Hi hello friends, welcome back to ShishirShikhar's channel. So ಈ ವಿಡಿಯೋನಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಒಂದು ಪ್ರಸಿದ್ಧಿ ಪಡೆದಂಥ ಸಿದ್ಧಿವಿನಾಯಕ ದೇವಸ್ಥಾನ. ಈ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಇರೋದು kundapura ದಲ್ಲಿ ಅಬೌಟ್ 9 ಕಿಲೋಮೀಟರ್ ನಾರ್ತ್ ಈಸ್ಟ್ಗೆ ಬರುತ್ತೆ. ಇದು hattiyangadi ಅನ್ನೋ ರಸ್ತೆನಲ್ಲಿ ಸಿಗುತ್ತೆ. ಸೊ ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಅಂದರೆ ನಮ್ಮ ಗಣಪ. ಇಡೀ ಪ್ರಪಂಚದಲ್ಲೇ ಕಪ್ಪನೆ ಗುಂಗರು ಕೂದಲನ್ನು ಸಡಿಲವಾಗಿ ಬಿಟ್ಟಿರುವಂಥ ಗಣಪನ ವಿಗ್ರಹ ಇದು. ಮತ್ತು ಈ ವಿಗ್ರಹ ಪ್ರತಿ ವರ್ಷ ಬೆಳೆಯುತ್ತದೆ ಅನ್ನೋ ನಂಬಿಕೆ ಇಲ್ಲಿ ಇರೋದ್ರಿಂದ ಇಲ್ಲಿ ನಾವು ಏನೇ ಸಂಕಲ್ಪ ಮಾಡಿಕೊಂಡರೂ ಅದು ನೆರವೇರುತ್ತದೆ ಎಂಬ ನಂಬಿಕೆಯೂ ಇದೆ. ಹಾಗಾಗಿ ಪ್ರಪಂಚದಾದ್ಯಂತ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾರೆ. ಮತ್ತೊಂದು ಇಲ್ಲಿನ ವಿಶೇಷ ಅಂತಂದರೆ hattiyangadi ರಸ್ತೆಯಲ್ಲಿ ಸಿಗುವ ಸಾಲು ಸಾಲು ದೇವಾಲಯಗಳು. ನೋಡಿ, ನನಗೆ ಮೊದಲು ಸಿಕ್ಕಿದ್ದು ಈ ಲಕ್ಷ್ಮೀನಾರಾಯಣ ಸನ್ನಿಧಿ. ಇದು ಆ ಟೈಮ್ಗೆ ಓಪನ್ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಹಾಗೆ ಎಡಗಡೆಗೆ ಹೋದರೆ ಅಲ್ಲೂ ನಿಮಗೆ 2-3 ದೇವಸ್ಥಾನ ಕಾಣಿಸುತ್ತೆ. ನೋಡಿ, ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಈ ದೇವಸ್ಥಾನದ ರಸ್ತೆ ಎರಡೂ ಕಡೆಯಿಂದ ಹಚ್ಚ ಹಸಿರಿನಿಂದ ಕೂಡಿದೆ. ಈ ರಮಣೀಯ ನೋಟವನ್ನು ನೋಡೋದಕ್ಕೆ ಆಹಾ, ಕಣ್ಣುಗಳಿಗೆ ಅದ್ಭುತ ಅಂತ ಅನಿಸುತ್ತೆ. ಸೊ ಹೀಗೆ ಈ ಹಸಿರನ್ನು ನೋಡಿಕೊಂಡು ಸೀದಾ ಹೋದರೆ ಅಲ್ಲಿ ನನಗೆ ಕಾಣಿಸಿದ್ದು 2ರಿಂದ 3 ದೇವಸ್ಥಾನ. ಅದು ಒಂದು ದೇವಸ್ಥಾನದ ಹಿಂಭಾಗ ಇತ್ತು, ಮತ್ತು ಇನ್ನೊಂದು ಕಡೆ ಬಲಭಾಗದಲ್ಲಿ ಕಂಡಂಥ ದೇವಸ್ಥಾನ ನಮಗೆ ಆ ದೇವಸ್ಥಾನದ ಹಿಂಭಾಗ ಆದ್ರೂ ಅದರ ಮುಂದೆ ಹರಿಯುವಂಥ ನದಿ ನಿಮಗೆ ಇಲ್ಲಿಂದನೇ ಕಾಣಿಸುತ್ತೆ. ಆ ಗೇಟ್ ಕ್ಲೋಸ್ ಆಗಿ ದೇವಸ್ಥಾನ ಕ್ಲೋಸ್ ಆಗಿದ್ದರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ನೋಡಿ, ಇದೇ ಆ ರಸ್ತೆ, ಬಲಗಡೆ ಹೋಗುವಂಥ ರಸ್ತೆ. ಆ ರಸ್ತೆಯಲ್ಲಿ ನೋಡಿದಾಗ ನಿಮಗೆ ಅಲ್ಲಿ ನದಿ ಕೂಡ ಕಾಣುತ್ತೆ. ಸೊ ಪ್ಲೀಸ್ ಈ ಪ್ಲೇಸ್ನ ತಪ್ಪದೇ ವಿಸಿಟ್ ಮಾಡಿ ಉಡುಪಿಗೆ ಹೋದಾಗ. You will get a positive vibe. Thank you.